ನನ್ನ ಪ್ರೀತಿಯ ಕನ್ನಡ ಶಿಕ್ಷಕ ಶಿಕ್ಷಕಿಯರಿಗೆ ನಮಸ್ಕಾರ. ಸಾಮಾನ್ಯವಾಗಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ನಾವು ವ್ಯಾಕರಣವನ್ನ ಬೋಧಿಸುವಾಗ ನಮಗೆ ಈ ತದ್ದಿತಾಂತ ಕೃದಂತಗಳು ಬಂದಾಗ ಹೆಚ್ಚು ಗೊಂದಲವನ್ನುಂಟು ಮಾಡುತ್ತೆ. ಮೊದಲನೇದಾಗಿ ಟೀಚರ್ಸ್ಗೂ ಗೊಂದಲ ಆಗುತ್ತೆ, ಮಕ್ಕಳಿಗೂ ಗೊಂದಲ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಮಕ್ಕಳಿಗೆ ಇದ್ರಲ್ಲಿ ಹೆಚ್ಚಿನ ಪ್ರಶ್ನೆಗಳಿರಲ್ಲ, ಆದ್ರೂ ನಾವು ಒಂದೊಂದು ಎರಡು ಮಾರ್ಕ್ಸ್ಗಳು ಬಂದ್ಬಿಟ್ರೆ ಅನ್ನೋ ಭಯಕ್ಕೆ ಮಕ್ಕಳಿಗೆ ಭಯ ಆಗುತ್ತೆ. ಹೀಗಾಗಿ ಈ ದಿನ ನಾನು ಈ ವಿಡಿಯೋದಲ್ಲಿ ನನಗೆ ತಿಳಿದ ಕೆಲವು ಮಾರ್ಗಗಳನ್ನ ಮಕ್ಕಳಿಗೆ ಸುಲಭವಾಗಿ ಹೇಗೆ ಹೇಳ್ಕೊಡ್ಬೋದು ಅಥವಾ ಯಾವುದೇ ಚಟುವಟಿಕೆಗಳ ಮೂಲಕ ಹೇಗೆ ಹೇಳ್ಕೊಡಕ್ಕೆ ಪ್ರಯತ್ನ ಮಾಡ್ಬೋದು ಅನ್ನೋ ವಿಚಾರವನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಈಗ ಈ ತದ್ದಿತಾಂತ ಮತ್ತು ಕೃದಂತ ಇದೆಯಲ್ಲ, ಒಮ್ಮೆಲೆ ನಾವು ಪುಸ್ತಕದಲ್ಲಿ ಕೊಟ್ಟಿರುವ ಉದಾಹರಣೆಗಳು ಇತ್ಯಾದಿಗಳಿಗೆ ಹೋಗೋಕ್ ಮೊದಲು ನಾವು ತರಗತಿಗಳಲ್ಲಿ ಹೀಗ್ ಮಾಡ್ಬೋದು ಅನ್ಸುತ್ತೆ ನನ್ಗೆ. ನೋಡಿ, ಮೊದಲನೇದಾಗಿ ನಾನು ದೋಸೆಯನ್ನು ತಿಂದೆ, ಇಂತಹ ವಾಕ್ಯ. ಇನ್ನು ನಾವು ಭಾರತದಲ್ಲಿ ವಾಸಿಸುತ್ತಿದ್ದೇವೆ, ಇಂಥ ವಾಕ್ಯಗಳನ್ನ ಅವ್ರಿಗೆ ಹೇಳಿ ಮೊದಲು ಮಕ್ಕಳಿಗೆ ಇದರಲ್ಲಿ ನಾಮಪದ ಯಾವುದು, ಕ್ರಿಯಾಪದ ಯಾವುದು ಅಂತ ಗುರ್ತಿಸಕ್ ಹೇಳೋಣ. ಆಗ ಅವ್ರಿಗೆ ಗೊತ್ತಾಗುತ್ತೆ ಇದು ನಾಮಪದ ಅಂತಾರೆ, ಇದನ್ನ ಕ್ರಿಯಾಪದ ಅಂತಾರೆ. ಇನ್ನು ಎರಡನೇ ವಾಕ್ಯದಲ್ಲಿ ಇದನ್ನ ನಾಮಪದ ಅಂತಾರೆ, ಇದನ್ನ ಕ್ರಿಯಾಪದ ಅಂತಾರೆ. ಹಾಗಾದ್ರೆ ತದ್ದಿತಾಂತ ಮತ್ತು ಕೃದಂತ ಅಂದ್ರೆ ಏನು ಅಂದ್ರೆ, ಈಗ ನೋಡಿ, ನಾಮಪದಗಳಿಗೆ ಸಂಬಂಧಪಟ್ಟಂತವು ತದ್ದಿತಾಂತ, ಕ್ರಿಯಾಪದಗಳಿಗೆ ಸಂಬಂಧಪಟ್ಟಿದ್ದು ಕೃದಂತ. ಫಸ್ಟ್ ಈ ವಿಚಾರವನ್ನು ಅವ್ರಿಗೆ ಕ್ಲಿಯರ್ ಮಾಡೋಣ. ಎರಡು ಒಟ್ಟಿಗೆನೆ ಹೇಳಿದಾಗ ಅವ್ರಿಗೆ ಅದು ಗೊತ್ತಾಗುತ್ತೆ. ಅಂದ್ರೆ ನಾ ತದ್ದಿತಾಂತ ಅಂದ್ರೆ ಅದು ಒಮ್ಮೆಲೆ ನಮಗೆ ಗೊತ್ತಾಗ್ಬೇಕು ನಾಮಪದಕ್ಕೆ ಸಂಬಂಧಪಟ್ಟಿದ್ದು. ಇನ್ನು ಕೃದಂತ ಅಂತ ಅಲ್ಲಿ ಬಂದ ತಕ್ಷಣ ಅವ್ರಿಗೆ ಗೊತ್ತಾಗ್ಬೇಕು ಅದು ಕ್ರಿಯಾಪದಕ್ಕೆ ಸಂಬಂಧಪಟ್ಟಿದ್ದು ಅಂತ. ಅದರಲ್ಲಿ ನಾವು ಮೂರು ವಿಭಾಗಗಳನ್ನ ನಾವು ಹೇಳ್ಕೊಡ್ಬೇಕಾಗುತ್ತೆ. ನೋಡಿ, ಇದು ಸೇಮ್ ಎರಡಕ್ಕೂ ಒಂದೇ ತರ ಬರುತ್ತೆ. ತದ್ದಿತಾಂತ ನಾಮ ಅಂತ ನಾಮಪದಕ್ಕೆ ಬಂದ್ರೆ ಇಲ್ಲಿ ಕ್ರಿಯಾಪದಕ್ಕೆ ಸಂಬಂಧಪಟ್ಟಂಗೆ ಕೃದಂತ ನಾಮ, ಇಲ್ಲಿ ತದ್ದಿತಾಂತ ಭಾವನಾಮ, ಇಲ್ಲಿ ಕೃದಂತ ಭಾವನಾಮ, ತದ್ದಿತಾಂತ ಅವ್ಯಯ, ಕೃದಂತ ಅವ್ಯಯ, ಈ ರೀತಿಯಾಗೆ ಬರುತ್ತೆ. ಅಲ್ಲಿಗೆ ಒಂದು ಪಾಯಿಂಟ್ ಅವ್ರಿಗೆ ಕ್ಲಿಯರ್ ಆಯ್ತು. ಹೀಗೆ ನಾವು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಂಡು ಹೋಗೋಣ ಅಂತ ನನ್ಗನ್ಸುತ್ತೆ. ಇನ್ನು ಎರಡನೇದಾಗಿ ನಾವು ತದ್ದಿತಾಂತ ಅಂದ್ರೇನು, ಕೃದಂತ ಅಂದ್ರೇನು ಅಂತ ಇನ್ನಷ್ಟು ವಿವರಣೆ ಮಕ್ಕಳಿಗೆ ಕೊಡಕ್ಕೆ ಪ್ರಯತ್ನ ಮಾಡೋಣ. ಈಗ ನೋಡಿ, ತದ್ದಿತಾಂತದಲ್ಲಿ ಕನ್ನಡ ಅನ್ನೋದು ಒಂದು ನಾಮಪದ. ಈ ನಾಮಪದಕ್ಕೆ ನಾವು ಯಾವಾಗ್ಲೂ ವಿಭಕ್ತಿ ಪ್ರತ್ಯಯಗಳನ್ನ ಸೇರಿಸ್ತೀವಿ, ಅದು ಮಕ್ಕಳಿಗೆ ಗೊತ್ತಿರುತ್ತೆ. ಅದರ ಹೊರತಾಗಿ, ವಿಭಕ್ತಿ ಪ್ರತ್ಯಯಗಳ ಹೊರತಾಗಿ ನಾವು ಇನ್ನೂ ಕೆಲವು ಪ್ರತ್ಯಯಗಳನ್ನ ಸೇರಿಸ್ತೀವಿ. ಅಂದ್ರೆ ಹೇಗೆ ನೋಡಿ, ಕನ್ನಡ ಅಂತಂದ್ರೆ ನಾವು ಕನ್ನಡಿಗ ಅಂತ ಹೇಳ್ತೀವಿ, ಅವಾಗ ಈಗ ಅಂತ ಇಲ್ಲಿ ಸೇರ್ಕೊಂತು. ಶಾಲೆ ಅನ್ನೋದು ನಾಮಪದ ಆದ್ರೆ ಈ ಯಾವ್ದು ವಿಭಕ್ತಿ ಪ್ರತ್ಯಯಗಳನ್ನ ಬಿಟ್ಟು ಬೇರೆ ನೋಡಿ, ಶಾಲೆಯವರೆಗೆ, ವರೆಗೆ ಅನ್ನೋದು ಒಂದು ಪ್ರತ್ಯಯ ಸೇರಿಸ್ತೀವಿ. ಬಾಗಿಲು ಅನ್ನೋದು ನಾಮಪದ, ಅದಕ್ಕೆ ಬಾಗಿಲ ತನಕ ಅನ್ನೋದು ಒಂದು ಪ್ರತ್ಯಯ ಸೇರಿಸ್ತೀವಿ. ಹೀಗೆ ನಾಮಪದಗಳಿಗೆ ಸೇರುವ ಬೇರೆ ಬೇರೆ ಪ್ರತ್ಯಯಗಳು ನಮ್ಗೆ ತುಂಬಾ ಅವಶ್ಯಕ ವಾಕ್ಯಗಳನ್ನ ಮಾಡುವಾಗ. ಅದಕ್ಕೆ ನಾವು ಹೇಳ್ತೀವಿ ತದ್ದಿತ ಹಂತದಲ್ಲಿ ಬರುವ ಈ ಬೇರೆ ಈ ಪ್ರತ್ಯೇಕವಾದ ಈ ಬೇರೆ ಬೇರೆ ಪ್ರತ್ಯಯಗಳು ಬರುತ್ತೆ ನೋಡಿ, ಇದಕ್ಕೆ ಹೆಸರು ಇವು ಈ ಮೂರು.
ಈ ಮೂರರಲ್ಲಿ ಇದನ್ನ ನಾವು ಕೆಲವು ತದ್ದಿತಾಂತ ನಾಮದಲ್ಲಿ, ಕೆಲವು ತದ್ದಿತಾಂತ ಭಾವನಾಮದಲ್ಲಿ, ಕೆಲವು ತದ್ದಿತಾಂತ ಅವ್ಯಯದಲ್ಲಿ ಬರೋ ತರ ವಿಭಾಗಗಳನ್ನ ಮಾಡಿರ್ತಾರೆ. ಅದೇ ತರ ನೋಡಿ, ಕೃದಂತದಲ್ಲಿ ನಂಬು ಅನ್ನೋದು ಒಂದು ಕ್ರಿಯೆ ಆಗುತ್ತಲ್ವಾ, ನಂಬುವುದು ಅನ್ನೋದು. ಅದನ್ನ ನಾವು ನಂಬಿಕೆ, ಇಕೆ ಅಂತ ಉಪಯೋಗಿಸ್ತೀವಿ. ತಿನ್ನು ಅನ್ನೋದು ನಮ್ಗೆ ಧಾತು ಆದ್ರೆ ತಿನ್ನುವುದು, ತಿನ್ನು ಅನ್ನೋದಕ್ಕೆ ನಾವು ಆ ವಿಭಕ್ತಿ ಪ್ರತ್ಯಯಗಳನ್ನ ಬಿಟ್ಟು ನೋಡಿ ಬೇರೆ ಬೇರೆ ಪ್ರತ್ಯಯಗಳನ್ನ ನಾವು ಸೇರಿಸ್ತಾ ಇದೀವಿ. ಇಲ್ಲಿ ನಗು ಅನ್ನೋದು ನಮ್ಗೆ ಆ ಇಲ್ಲಿ ಕ್ರಿಯಾಪದ ಆದ್ರೆ ನಗುತ್ತಾ ನುಡಿದರು, ನಗುತ್ತಾ, ಈ ರೀತಿಯಾಗಿ ಬೇರೆ ಪ್ರತ್ಯಯಗಳನ್ನು ಸೇರ್ಸೋದು. ಮತ್ತೆ ಸಮಯ ನೋಡಿ, ಕೃದಂತ ನಾಮದಲ್ಲಿ ಕೆಲವು ಬರುತ್ತೆ, ಕೃದಂತ ಭಾವನಾಮದಲ್ಲಿ ಕೆಲವು ಬರುತ್ತೆ, ಕೃದಂತ ಅವ್ಯಯದಲ್ಲಿ ಅಂತ ಕೆಲವು ಬೇರೆ ಬೇರೆ ಚಾರ್ಟ್ಗಳಿದೆ, ಬೇರೆ ಬೇರೆ ರೀತಿಯಾಗಿ ಪಟ್ಟಿಗಳನ್ನ ಮಾಡಿದ್ದಾರೆ. ಅದನ್ನ ನಾವು ಆ ಇಲ್ಲಿ ನಾವು ನೋಡ್ತಾ ಹೋಗ್ಬೇಕಾಗತ್ತೆ. ಇದ್ರ ಜೊತೆ ನಾನು ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಇಲ್ಲಿ ಎರಡು ಪದಗಳು ಬರ್ದಿದ್ದೀನಿ. ಇಲ್ಲಿ ಜಾಣತನ ಅಂತ ಇದೆ. ತನ ಅನ್ನೋದು ಜಾಣ ಆದ್ಮೇಲೆ ಕೊನೆಯಲ್ಲಿ ಸೇರಿದೆಯಲ್ಲ, ಇದಕ್ ನಾವು ಪ್ರತ್ಯಯ ಅಂತ ಹೇಳ್ತೀವಿ. ದುರ್ಜನ ಅನ್ನುವಾಗ ಜನಕ್ಕೆ ಕೊನೆಯಲ್ಲಿ ಸೇರಿಲ್ಲ, ಮೊದಲಿಗೆ ದುರ್ ಅಂತ ಸೇರಿದೆ ನೋಡಿ, ಇದನ್ನ ಉಪಸರ್ಗ ಅಂತ ಹೇಳ್ತಾರೆ. ಈಗ ನಾವು ಇದಕ್ಕೆ ಸೇರುವಂತ ಕೊನೆಯಲ್ಲಿ ಸೇರೋದ್ರಿಂದ ನಾವು ಅದನ್ನ ಪ್ರತ್ಯಯಗಳು ಅಂತ ಹೇಳೋಣ. ಇನ್ನು ಮೂರನೇ ಸ್ಟೆಪ್ ಬರೋಣ. ತದ್ದಿತಾಂತ ಮತ್ತು ಕೃದಂತಕ್ಕೆ ನಾನು ನಿಮ್ಗೆ ಹೇಳ್ದಾಗೆ ಟೆಕ್ಸ್ಟ್ ಬುಕ್ಗಳಲ್ಲಿ ಅವರಿಗೆ ಒಂದೊಂದು ಪಟ್ಟಿ ಕೊಟ್ಟಿದ್ದಾರೆ. ನಾನು ಅದನ್ನ ಇಲ್ಲಿ ಬರೆಯಕ್ ಹೋಗಿಲ್ಲ, ಯಾಕೆಂದ್ರೆ ಹೆಚ್ಚು ಜಾಗ ತಗೊಳುತ್ತೆ ಅಂತ ನಾನು ಇದನ್ನ ಹೇಳ್ತೀನಿ ನಿಮ್ಗೆ. ತದ್ದಿತಾಂತ ನಾಮದಲ್ಲಿ ಹತ್ತು ಪ್ರತ್ಯಯಗಳನ್ನು ಕೊಟ್ಟಿದ್ದಾರೆ, ತದ್ದಿತಾಂತ ಭಾವನಾಮದಲ್ಲಿ ನಾಲ್ಕು, ಅವ್ಯಯದಲ್ಲಿ ಹದಿಮೂರು. ಅದೇ ತರ ಕೃದಂತ ನಾಮದಲ್ಲಿ ಅ ಅನ್ನೋದೇ ಎಲ್ಲದಕ್ಕೂ ಸೇರೋದು. ಅದರಲ್ಲಿ ಭೂತಕಾಲ, ವರ್ತಮಾನ ಕಾಲ ಮತ್ತು ನಿಷೇಧ ಕೃದಂತ ಅನ್ನೋದಕ್ಕೆ ದ, ವ, ಅದ ಇಷ್ಟೇ ಸೇರೋದು ಇದು ಇದರಲ್ಲಿ ಬರುವಂತದ್ದು. ಇನ್ನು ಭಾವನಾಮದಲ್ಲಿ ಹದಿನೈದು ಪ್ರತ್ಯಯ ಬರುತ್ತೆ ಕೃದಂತ ಭಾವನಾಮ. ಕೃದಂತ ಅವ್ಯಯದಲ್ಲಿ ಎಂಟು ಪ್ರತ್ಯಯ ಬರುತ್ತೆ. ಇದನ್ನ ನಾವು ಇಲ್ಲಿ ನಿಮ್ಗೆ ಸುಮ್ನೆ ಉದಾಹರಣೆ ಟೆಕ್ಸ್ಟ್ ಬುಕ್ ಅಲ್ಲಿ ಇರುತ್ತೆ ಅನ್ನೋದನ್ನ ನಾನು ಓದಕ್ ಹೋಗ್ತಿದ್ದೀನಿ ನಿಮ್ಗೆ. ಕೆಲವು ಪ್ರತ್ಯಯಗಳು ನೋಡಿ, ಇದು ಆ ತದ್ದಿತಾಂತದಲ್ಲಿ ಬರುವಂತದ್ದು ಗಾರ, ಕಾರ, ಇಗ, ಅಡಿಗ, ವಂತ, ಇಕ, ಗಾರ್ತಿ, ಕಾರ್ತಿ, ಇತೆ, ವಂತೆ, ಇವೆಲ್ಲ ತದ್ದಿತ ಪ್ರತ್ಯಯಗಳು. ಅದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ನೋಡಿ, ಇತಿ, ಗಿತ್ತಿ ಇಂಥವೆಲ್ಲ ಸ್ತ್ರೀಲಿಂಗ ಅಂತ ಬರುತ್ತೆ. ಭಾವನಾಮದಲ್ಲಿ ತನ, ಇಕೆ, ಪು, ಮೇ ಇದು ಬರುತ್ತೆ. ಆ ಹಾಗೇನೆ ಅವ್ಯಯದಲ್ಲಿ ಏನಾಗುತ್ತೆ, ಅಂತೆ, ಓಲ್, ತನಕ, ವರೆಗೆ ಇತ್ಯಾದಿ. ಹಾಗೇನೆ ಆ ಕೃದಂತ ಕೃದಂತದಲ್ಲೂ ಅಷ್ಟೇ, ಕೃದಂತ ನಾಮ ಅವುಗಳಿಗೆಲ್ಲ ಬೇರೆ ಬೇರೆ ಬರುತ್ತೆ ನೋಡಿ. ಆ ಅಲ್ಲಿ ಬರುವಂತದ್ದು ಆ ಅನ್ನೋದು ಸೇರುತ್ತೆ ಅಂತ ಹೇಳಿದೆ. ಹಾಗೇನೆ ಉಳಿದಂತ ಪ್ರತ್ಯಯಗಳೆಲ್ಲ ಸೇರ್ತಾ ಹೋಗುತ್ತೆ. ಅಲ್ಲಿ ಬರುವ ಪದಗಳು ಆ ಇದು ಉದು, ವಿಕೆ, ಈಕೆ, ಈಗೆ, ಅವು, ಉ, ತ, ಟ, ಒಳಿ ಇತ್ಯಾದಿ ಬರುತ್ತೆ. ಹಾಗೇನೆ ಇನ್ನೊಂದು ಇದರಲ್ಲಿ ಅದೇ, ದರೆ, ಅಲು, ಅಲಿಕೆ, ಅ, ಇದು, ದು ಇತ್ಯಾದಿ. ಇವುಗಳು ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇವುಗಳನ್ನೆಲ್ಲ ನಾನು ಇಲ್ಲಿ ಬರೆಯೋದಕ್ಕೆ ಜಾಗ ಇಲ್ಲ ಅಂತ ಹೇಳಿ ಮತ್ತು ಮಕ್ಕಳಿಗೆ ಸುಲಭ ದೃಷ್ಟಿಯಿಂದ ನಾನು ಹೇಳ್ತಾ ಇರೋದೇನಂದ್ರೆ ನೋಡಿ, ಹತ್ತು ಬರುತ್ತೆ ಇದರಲ್ಲಿ ಅಂತ ಅವ್ರಿಗೊಂದು ನಂಬರ್ ಕೊಟ್ಬಿಡೋದು ಫಸ್ಟ್. ತದ್ದಿತಾಂತ ಭಾವನಾಮ ಈ ಪಟ್ಟಿಯ ಪ್ರಕಾರ ನಾಲ್ಕು, ಇದರಲ್ಲಿ ಹದಿಮೂರು, ಈ ರೀತಿ ಹದಿನೈದು, ಎಂಟು, ಈ ರೀತಿ ಒಂದು ಅವ್ರಿಗೆ ಒಂದು ಅಭ್ಯಾಸ ಆಗ್ಲಿ, ಓಹೋ ಇಷ್ಟಿಷ್ಟು ಬರುತ್ತಾ ಅಂತ. ಅದಾದ್ಮೇಲೆ ಇನ್ನು ನಾಲ್ಕನೇ ಭಾಗದಲ್ಲಿ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಬೋರ್ಡ್ ಮೇಲೆ, ನಿಮ್ಮ ತರಗತಿಗಳಲ್ಲಿರೋ ಬೋರ್ಡ್ ಮೇಲೆ ನೀವು ಈ ತರ ಬರೆಯೋದು, ತದ್ದಿತ ಅಂತ ನಾಮ ಹೆಡ್ಡಿಂಗು, ಅದ್ರ ಕೆಳಗಡೆ ಅದ್ರ ಮುಂದೆ ಒಬ್ಬ ವಿದ್ಯಾರ್ಥಿಯನ್ನ ನಿಲ್ಸೋದು, ಅವನ ಕೈಯಲ್ಲಿ ಈ ಪ್ರತ್ಯಯಗಳ ಪಟ್ಟಿ ಕೊಡೋದು, ಆ ಪಟ್ಟಿಯನ್ನ ಅವನು ಇಟ್ಕೊಂಡಿರ್ತಾನೆ. ಹಾಗೆ ಈ ತದ್ದಿತಾಂತ ಭಾವನಾಮಕ ಒಬ್ಬ ವಿದ್ಯಾರ್ಥಿ ಅವನ ಬರುವಂತಹ ಈ ಹದಿನಾಲ್ಕರದ್ದು ಪಟ್ಟಿ. ನೆಕ್ಸ್ಟ್ ಅವ್ಯಯದ ಪಟ್ಟಿ ಈ ಹುಡುಗ ಇಲ್ಲಿ ಇಟ್ಕೊಂಡು ನಿಂತಿರ್ತಾನೆ. ಇದು ತರಗತಿಯಲ್ಲಿ ಚಟುವಟಿಕೆಗೆ ನಾನು ಹೇಳೋದು. ನೀವು ಇದು ಕೃದಂತ ಮತ್ತು ತದ್ದಿತಾಂತ ಒಂದೇ ದಿನ ಹೇಳ್ಕೊಡ್ಬೇಕಾಗಿಲ್ಲ, ಬೇರೆ ಬೇರೆ ದಿನ ನೀವು ಹೇಳ್ಕೊಟ್ರು ಸಹ ಈ ರೀತಿ ಮಾಡ್ಬೋದು ಅಂತ ನನಗನ್ಸುತ್ತೆ. ಈ ಪಟ್ಟಿಗಳನ್ನ ಇಡ್ತಾರೆ ನೋಡಿ, ಪ್ರತ್ಯಯಗಳ ಪಟ್ಟಿಯನ್ನ ಇಟ್ಕೊಂಡು ನಿಂತಿರ್ತಾರೆ. ಅದಾದ ನಂತರ ನೋಡಿ, ಶಿಕ್ಷಕರು ಈ ಪ್ರತ್ಯಯಗಳ ಪಟ್ಟಿಯನ್ನ ಓದೋದು, ನಮ್ ಟೆಕ್ಸ್ಟ್ ಬುಕ್ ಅಲ್ಲಿ ಇರುತ್ತಲ್ಲ ಅದನ್ನ ಓದ್ಬಿಟ್ಟು ಹೇಳೋದು, ಇದು ಯಾವ ವಿಭಾಗದಲ್ಲಿ ಬರುತ್ತೆ ಹೇಳಿ, ಇದು ಯಾವ ಪ್ರತ್ಯಯ ಅಂತ ನಾವು ಅಲ್ಲಲ್ಲಿ ಅಲ್ಲಲ್ಲಿ ಅವ್ರನ್ನ ಕೇಳ್ಕೊಂಡು ಹೋದ್ರೆ ಈ ವಿದ್ಯಾರ್ಥಿಗಳ ಕೈಯಲ್ಲಿ ಇರುವ ಪಟ್ಟಿಯ ಸಹಾಯದಿಂದ, ಅಥವಾ ಪಟ್ಟಿ ನಿಮಗೆ ದೂರ ಕಾಣಲ್ಲಪ್ಪ ಅಂದ್ರೆ ನೀವು ಬೋರ್ಡ್ ಮೇಲೆ ಸಹ ಬರಿಬೋದು ಆ ಪಟ್ಟಿಯನ್ನು. ಅಲ್ಲಿ ಒಬ್ಬ ವಿದ್ಯಾರ್ಥಿಯನ್ನು ನಿಲ್ಸೋದು, ಅವನ ಅದಕ್ಕೆ ಉತ್ತರ ಕೊಡ್ತಾ ಹೋಗ್ತಾನೆ. ಮಕ್ಕಳು ಟೆಕ್ಸ್ಟ್ ಬುಕ್ ಅಲ್ಲಿ ಅದನ್ನ ನೋಡ್ತಾ ಹೋಗ್ತಾರೆ. ಈಗ ಅವ್ರು ಹೆಚ್ಚು ಒಂಥರ ಇದು ಚಟುವಟಿಕೆಯ ಮೂಲಕ ನಿಮ್ಮ ತರಗತಿಗಳಲ್ಲಿ ಅವರು ತೊಡಕೋತಾರೆ ಅಂತ ನನ್ಗನ್ಸುತ್ತೆ. ಅದಾದ್ಮೇಲೆ ಮುಂದಿನ ಐದನೇ ಸ್ಟೆಪ್ ಏನನ್ಸುತ್ತೆ ನನ್ಗೆ ಅಂದ್ರೆ, ವಿದ್ಯಾರ್ಥಿಗಳಿಗೆ ಹೇಳಿ ನೀವು ತರಗತಿಯಲ್ಲೇನೆ ಉದಾಹರಣೆಗಳನ್ನ ಕಂಠಪಾಠ ಮಾಡಿಸೋದು. ಉದಾಹರಣೆಗಳು ಅಂದ್ರೆ ಈ ಪ್ರತ್ಯಯಗಳಲ್ಲ, ಆ ಅಲ್ಲಿ ಬಂದ ಕೆಲವು ಉದಾಹರಣೆಗಳಿರುತ್ತೆ, ಅವುಗಳನ್ನ ನೀವು ಕಂಠಪಾಠ ಮಾಡಿಸ್ಬೋದು. ಮಾಡಿಸಿದ ನಂತರ ಏನ್ ಮಾಡ್ಬೋದು ನೋಡಿ, ಪುಸ್ತಕ ಅವ್ರು ಬೇಕಾದ್ರೆ ಮುಂದಿಟ್ಕೊಳ್ಳಿ, ಮೌಖಿಕವಾಗಿ ನೀವು ಅವ್ರನ್ನ ಈ ಪ್ರಶ್ನೆಗಳನ್ನ ಕೇಳ್ತಾ ಹೋಗುದು. ನಾನಿಲ್ಲಿ ಆ ಕೃದಂತ ಮತ್ತು ತದ್ದಿತಾಂತ ಎಲ್ಲ ಮಿಕ್ಸ್ ಮಾಡಿ ಬರ್ದಿದ್ದೀನಿ. ನೀವು ಯಾವ ಪಾಠವನ್ನ ಅಂದ್ರೆ ತದ್ದಿತಾಂತ ಮಾಡ್ತಿದ್ರೆ ಅಂತ ಪದಗಳನ್ನ ನೀವು ಅವ್ರನ್ನ ಕೇಳ್ಬೋದು, ಎಲ್ಲ ಟೆಕ್ಸ್ಟ್ ಬುಕ್ ಅಲ್ಲಿ ಕೊಟ್ಟಿರುವ ಉದಾಹರಣೆಗಳು. ಹಾಗೆ ಕೃದಂತದ್ ಮಾಡುವಾಗ ಅದಕ್ಕೆ ಕೊಟ್ಟಿರುವ ಉದಾಹರಣೆಗಳನ್ನ ನೀವು ಬಳಸ್ಕೊಳ್ಬೋದು. ಉದಾಹರಣೆಗೆ ಮಾಡಲು ಅಂತ ನೀವು ಕೇಳ್ತೀರಾ, ಕೇಳಿದಾಗ ಇದು ಯಾವ ಲಿಸ್ಟ್ ಅಲ್ಲಿ ಬರುತ್ತೆ ಇದು ಅನ್ನೋದನ್ನ ಮಕ್ಕಳು ಕಂಡುಹಿಡಿಬೇಕು. ನನಗನ್ಸುತ್ತೆ ನೀವು ಗೊಂದಲ ಮಾಡ್ಕೊಳ್ದೆ ಇರೋ ತರ ಮಕ್ಕಳಿಗೆ ಸ್ವಲ್ಪ ಸಮಯ ಕೊಟ್ಟು ಹೇಳಿದ್ರೆ ಇದು ಮಕ್ಕಳಿಗೆ ಗೊಂದಲ ಆಗಲ್ಲ ಅಂತ. ಹಾಗಾಗಿ ಆಗ ಅವರು ಇದನ್ನ ಆ ನೇರವಾಗಿ ಹೇಳ್ತಾರೆ. ನೀವ್ ಈ ತರ ಇದು ಅವ್ರಿಗೊಂದು ಪರೀಕ್ಷೆ ತರ ನೆನಪು, ಇದ್ರಲ್ಲಿ ಎಲ್ಲಿ ಬರುತ್ತೆ, ಬೆಕ್ಕಿಗೋಸ್ಕರ, ಇವೆಲ್ಲ ಪುಸ್ತಕದಲ್ಲಿರುವ ಉದಾಹರಣೆಗಳು. ಅದನ್ನೆಲ್ಲ ನೀವು ಅವ್ರನ್ನ ಒಂದೊಂದೇ ಒಂದೊಂದೇ ಕೇಳ್ತಾ ಹೋದ್ರೆ ಒಂದ್ ಕೆಲವು ಒಂದು ಅರ್ಧ ನಿಮಿಷದಷ್ಟು ಟೈಮ್ ಕೊಟ್ರೆ ಅವ್ರು ಹುಡುಕಿ ಹೇಳಿ, ಇಲ್ಲಿ ನೋಡಿ ಇಲ್ಲಿ ಉದಾಹರಣೆ ಕಂಠಪಾಠ ಏನಾರು ಮಾಡಿದ್ರೆ ಅವ್ರ ತಕ್ಷಣ ಹೇಳ್ತಾರೆ, ಮಾಡಿಲ್ಲ ಅಂದ್ರೆ ಹುಡುಕಿ ಹೇಳ್ತಾರೆ. ಒಟ್ನಲ್ಲಿ ಆ ಪೇಜ್ಗಳಲ್ಲಿ ನೀವು ಮಕ್ಕಳನ್ನ ಖುಷಿಯಾಗಿ ಕೆಲವು ಸಮಯ ಹಿಡಿದಿಟ್ಕೊಳ್ಬಹುದು ಅಂತ ನನ್ಗನ್ಸುತ್ತೆ. ಇದ್ರ ಜೊತೆಗೆ ಇಲ್ಲಿ ನೋಡಿ, ಇದು ಅವ್ಯಯದಲ್ಲಿ ಮಾಡು ಅಂತಿರುತ್ತೆ. ಅವ್ರಿಗೆ ಹೆಚ್ಚು ಅರ್ಥ ಆಗಕ್ಕೆ ಹೇಳೋದ್ ನಾನು. ಈ ಮಾಡು ಅನ್ನೋದನ್ನ ನಾವು, ಇದು ಒಂದು ಕ್ರಿಯಾಪದದ ಧಾತು ಅಲ್ವಾ, ಈ ಧಾತನ್ ಬೇರೆ ಬೇರೆ ರೀತಿ ಹೇಗ್ ಬಳಸ್ತೀವಿ ಅಂತ. ಮಾಡು, ಮಾಡಿದ, ಮಾಡದೆ, ಮಾಡಲಿಕ್ಕೆ, ಮಾಡು ಅಥವಾ ಮಾಡ ಅಂದ್ರೆ ಮಾಡೋದಿಲ್ಲ ಅನ್ನೋ ಅರ್ಥ. ಮಾಡಿದರೆ ಮಾಡಲು, ಮಾಡಿ, ಮಾಡುತ್ತಾ. ಅಂದ್ರೆ ಒಂದೇ ಧಾತುವನ್ನ ನಾವು ವಿಭಕ್ತಿ ಪ್ರತ್ಯಯಗಳನ್ನ ಬಿಟ್ಟು ಬೇರೆ ಬೇರೆ ಇಷ್ಟು ತರಹ ಉಪಯೋಗಿಸ್ತೀವಿ. ಇದನ್ನ ಅವ್ಯಯ ಅಂತ ಹೇಳ್ತಾರೆ. ಯಾಕೆ ಅವ್ಯಯ? ಅವ್ಯಯ ಅಂದ್ರೆ ಅರ್ಥ ಏನು ಅಂದ್ರೆ ಬದಲಾಗದೇ ಇರುವಂತದ್ದು ಅಂತ. ಈ ಪದಗಳೇನಿದೆ ಇದು ಸ್ತ್ರೀಲಿಂಗಕ್ಕಾಗ್ಲಿ ಪುಲ್ಲಿಂಗಕ್ಕಾಗ್ಲಿ ಬಹುವಚನಕ್ಕಾಗ್ಲಿ ಯಾವುದಕ್ಕೂ ಬದಲಾಗೋದಿಲ್ಲ ಅಲ್ವಾ? ಅದರಿಂದ ಇದಕ್ಕೆ ಅವ್ಯಯ ಅಂತ ಹೇಳ್ತಾರೆ. ಈ ರೀತಿಯಾಗಿ ನಾವು ಮಕ್ಕಳಿಗೆ ಸುಲಭವಾಗಿ ಹೇಳ್ಕೊಡ್ಬೋದು ಅಂತ ನನ್ಗನ್ಸುತ್ತೆ. ಈಗ ಈ ತದ್ದಿತಾಂತ ಕೃದಂತ ಕೆಲವು ತರಗತಿಗಳಲ್ಲಿ ಇಲ್ಲದೆ ಇರಬಹುದು. ನೀವು ಪಾಠ ಮಾಡ್ಬೇಕಾದ ಸಂದರ್ಭ ಬಂದ್ರೆ ಅಥವಾ ಅದರಲ್ಲಿ ಒಂದೆರಡು ಪ್ರಶ್ನೆಗಳು ಇರುವಂತ ಸಂದರ್ಭ ಬಂದ್ರೆ ಅವ್ರಿಗೆ ಈ ಚಟುವಟಿಕೆಗಳ ಮೂಲಕ ನೀವು ಅದನ್ನ ನಿವಾರಿಸಿ ಅವ್ರಿಗೆ ಸ್ವಲ್ಪ ಅಂಕಗಳನ್ನ ಗಳಿಸ್ಬೋದು ಅನ್ನೋ ಧೈರ್ಯವನ್ನ ನೀವು ಕೊಡ್ಬೋದು ಅನ್ಸುತ್ತೆ. ಇದನ್ನ ದಯವಿಟ್ಟು ಪ್ರಯತ್ನ ಮಾಡಿ ಅಂತ ಹೇಳ್ತಾ ನಮಸ್ಕಾರ.